ನಮಸ್ಕಾರ ವೀಕ್ಷಕರೇ, ನಮ್ಮಮ್ಮ ಮಾಡುವ ಹಳ್ಳಿ ಶೈಲಿಯ ತರಕಾರಿ ಸಾಗು ಇವತ್ತು ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು. ನೀವು ಒಮ್ಮೆ ಟ್ರೈ ಮಾಡಿ, ನಾನು ಹೇಗೆ ಅಂತ ಹೇಳ್ಕೊಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಇದಕ್ಕೆ ನಾನು ಬೀನ್ಸು, ಕ್ಯಾರೆಟು, ಎಲೆಕೋಸು ತೊಗೊಂಡಿದ್ದೀನಿ ಮೂರೂ. ನಿಮಗೆ ಬೇಕು ಅಂದರೆ ಬೇರೆ ತರಕಾರಿನೂ ಹಾಕ್ಕೋಬೋದು. ನಾನು ಸದ್ಯಕ್ಕೆ ಇವು ಮೂರಲ್ಲಿ ಮಾಡ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಹೆಚ್ಚಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇವಾಗ ಫಸ್ಟು ಕುಕ್ಕರ್ಗೆ ಎಲ್ಲ ತರಕಾರಿನೂ ಹಾಕ್ಕೊಬಿಡ್ತೀನಿ. ಇದನ್ನು ನಾನು ಒಗ್ಗರಣೆಲಿ ಬೇಯಿಸಲ್ಲ, ಯಾಕಂತಂದರೆ ಒಗ್ಗರಣೆಯಲ್ಲಿ ಬೇಯಿಸಬೇಕು ಅಂದರೆ ಎಣ್ಣೆ ಜಾಸ್ತಿ ಹಾಕಬೇಕಾ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಾ, ಬೇಡ, ಅದ್ರ ಬದಲು ನೀರಲ್ಲೇ ಬೇಯಿಸೋಣ ಅಂತ. ಇದಕ್ಕೆ ನಾನು ಬಟಾಣಿ ಹಾಕ್ತಾಯಿಲ್ಲ, ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನಮ್ಮ ಹಳ್ಳಿಗಳಲ್ಲಿ ಜಾಸ್ತಿ ಕಡಲೆಬೇಳೆನೇ ಯೂಸ್ ಮಾಡೋದು, ಯಾವುದೇ ಗೊಜ್ಜು ಮಾಡಿದ್ರೂ. ಸೊ ಹಾಗಾಗಿ ನೋಡಿ, ಮತ್ತೆ ಇನ್ನೊಂದು ಸರಿ ನಾನು ವಾಶ್ ಮಾಡಿಕೊಂಡೆ ಇದನ್ನು. ಈಗ ಅದಕ್ಕೆ ಇದಕ್ಕೆ ನಾನು ಎರಡು ಲೋಟ ನೀರು ಹಾಕೋತೀನಿ, ಸಾಕು ಎರಡು ಲೋಟ ನೀರು. ಫ್ರೆಂಡ್ಸ್, ನಾನು ಈ ಚಪಾತಿ ಈ ಗೊಜ್ಜನ್ನು ಅಂದರೆ ಈ ಸಾಗುನ ನಾನು ಇಡ್ಲಿಗೆ ಮತ್ತು ಚಪಾತಿಗೆ ಎರಡಕ್ಕೂ ಸೇರಿಸಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಇದನ್ನು ಒಂದು ವಿಸಲ್ ಕೂಗಿಸ್ಕೊತಿದ್ದೀನಿ. ನೋಡಿ, ಒಲೆ ಹಚ್ಚಿ ಇಟ್ಕೋತಾ ಇದ್ದೀನಿ ಕುಕ್ಕರು. ಒಂದೇ ಒಂದು ವಿಸಲ್ ಕೂಗಿಸಿ ಸಾಕು. ಕಡಲೆಬೇಳೆ ಬೆಂದೋಗುತ್ತೆ. ಬಟಾಣಿ ಗ್ಯಾಸ್ಟ್ರಿಕ್ಕು, ಸೊ ಅದರಿಂದ ಜಾಸ್ತಿ ಯೂಸ್ ಮಾಡಲ್ಲ ನಮ್ಮ ಹಳ್ಳಿಗಳಲ್ಲಿ, ಕಡಲೆಬೇಳೆನೇ ಜಾಸ್ತಿ ಎಲ್ಲ ತರಕಾರಿಗೂ. ನೋಡಿ, ಒಂದೇ ಒಂದು ವಿಸಲ್ ಕೂಗ್ತು ಸಾಕು, ಒಂದೇ ವಿಸಲು. ಈ ಕುಕ್ಕರ್ ಆರೋ ತನಕ ಮಸಾಲೆ ರೆಡಿ ಮಾಡ್ಕೊಬಿಡೋಣ. ಇದಕ್ಕೆ ತೆಂಗಿನ ತುರಿ ಒಂದು ಒಂದು ಬೌಲು, ಮತ್ತು ಹುರಿಗಡಲೆ ಒಂದು ಚಿಕ್ಕ ಬೌಲಲ್ಲಿ ಒಂದು ಅರ್ಧ ಬೌಲ್ ತಗೊಳ್ಳಿ, ಒಂದು ಮೂರು ಸ್ಪೂನ್ನಷ್ಟು ಹುರಿಗಡಲೆ. ಮತ್ತು ಇದಕ್ಕೆ ಅಕ್ಕಿ ಹಿಟ್ಟು. ಏನಕ್ಕೆ ಅಂತಂದರೆ ಅಕ್ಕಿ ಹಿಟ್ಟು ಎಲೆಕೋಸು ಹಾಕಿರ್ತೀವಲ್ಲ, ಅದು ಸಾಗುನ ಗಟ್ಟಿ ಮಾಡಲ್ಲ. ಹಾಗಾಗಿ ನಮ್ಮ ಸಿಟಿ ಥರ ಮಾಡ್ತಾಯಿಲ್ಲ, ಹಳ್ಳಿ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಅರ್ಧ ಸ್ಪೂನ್ ಜೀರಿಗೆ ಮತ್ತು ಅರ್ಧ ಕಾಲು ಟೀ ಸ್ಪೂನು ಅರಿಶಿನ. ನಮ್ಮ ಹಳ್ಳೀಲಿ ಅಕ್ಕಿ ಹಿಟ್ಟು ಹುರಿಗಡಲೆ ಹಾಕಿಯೇ ಸಾಗು ಮಾಡೋದು, ಎಲೆಕೋಸು ಹಾಕಿದಾಗ, ಯಾವ್ದಾದ್ರು ನೀರಿನಂಶ ಇದ್ದಾಗ. ಇವಾಗ ಇದನ್ನು ರುಬ್ಕೊಬಿಡೋಣ. ನೋಡಿ, ನಾನು ಅರ್ಧಂಬರ್ಧ ರುಬ್ಬಿದ್ದೀನಿ, ಈರುಳ್ಳಿ ಹಾಕೋದು ಮರ್ತುಬಿಟ್ಟೆ. ಇವಾಗ ಒಂದು ಅರ್ಧ ಈರುಳ್ಳಿ ಹಾಕೋಬಿಡಿ ಇದಕ್ಕೇ. ಇದು ಬಿಟ್ಟರೆ ಇನ್ನೇನು ಬೇಡ. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇದ್ದರೆ ಹಾಕ್ಕೊಳ್ಳಿ. ನಾನು ಕರ್ಬೇವಿನ ಸೊಪ್ಪು ಇದ್ದರೂ ಹಾಕಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ. ಕರ್ಬೇವಿನ ಸೊಪ್ಪು ಯಾಕೆ ಹಾಕಲ್ಲ ಅಂದರೆ, ನಾಟಿ ಕರ್ಬೇವಿನ ಸೊಪ್ಪಾದರೆ ತುಂಬ ಚೆನ್ನಾಗಿರುತ್ತೆ, ಪಾರಮ್ ಚೆನ್ನಾಗಿರಲ್ಲ. ಕುಕ್ಕರ್ ತಣ್ಣಗಾಗಿದೆ. ಇವಾಗ ಇದನ್ನು ಓಪನ್ ಮಾಡಿ ನಾನು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂತ. ಸಾಕು, ಒಂದೇ ವಿಸಲ್ ಸಾಕು. ಕಡಲೆಬೇಳೆನೂ ಬೆಂದಿರುತ್ತೆ, ಒಂದೇ ಕೂಗಿಗೆ ಕಡಲೆಬೇಳೆ ಬೆಂದಿರುತ್ತೆ. ಎರಡು ಕೂ ಎರಡು ಕೂಗು, ಮೂರು ಕೂಗು ಅಷ್ಟೆಲ್ಲ ಬೇಡ. ಇನ್ ಕೇಸ್ ನಿಮ್ಮ ನೀರಲ್ಲಿ ಬೇಯಲಿಲ್ಲ ಅಂತಂದರೆ ಇನ್ನೊಂದು ಸರಿ ಕೂಗಿಸ್ಕೊಳ್ಳಿ. ನೋಡಿ, ಇವಾಗ ನಾನು ಇದೇ ಕುಕ್ಕರಲ್ಲಿ ಒಗ್ಗರಣೆ ಹಾಕೋದಕ್ಕೆ ಬೇರೆ ಪಾತ್ರೆಗೆ ನಾನು ಬೇಯಿಸಿರೋ ತರಕಾರಿನ ಹಾಕೋತಾ ಇದ್ದೀನಿ.
ಒಗ್ಗರಣೆಯಲ್ಲಿ ಬೇಯಿಸಿ ಮಾಡೋದಕ್ಕಿಂತ ಈ ಥರ ಮಾಡಿ ನೋಡಿ, ತುಂಬ ಹೆಲ್ದಿಯಾಗಿರುತ್ತೆ, ಎಣ್ಣೆ ಅಂಶ ಜಾಸ್ತಿ ಎಳೆಯಲ್ಲ. ಹಾಗಾಗಿ ಒಗ್ಗರಣೆಯಲ್ಲಿ ಬೇಯಿಸಬೇಕು ಅಂದರೆ ತರಕಾರಿಗೆ ಒಗ್ಗರಣೆಯಲ್ಲಿ ಜಾಸ್ತಿ ಎಣ್ಣೆ ಹಾಕಬೇಕಲ್ವ, ಅದಕ್ಕೆ ಈ ಥರ ಬೇಯಿಸಿ ಮಾಡಿ ಒಂದು ಸರಿ ನೋಡಿ. ಇವಾಗ ಒಗ್ಗರಣೆಗೆ ಫಸ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಫಸ್ಟು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಕೋತಾ ಇದ್ದೀನಿ. ಇದು ಚಿಟಪಟ ಅಂತ ಸೌಂಡ್ ಮಾಡಬೇಕು. ಸೌಂಡ್ ಮಾಡಿದ್ರೇ ಸಾಸಿವೆ ಚೆನ್ನಾಗಿ ಸ್ಮೆಲ್ ಘಮ ಘಮ ಅಂತ ಬರುತ್ತೆ. ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ರುಬ್ಬೋದಕ್ಕೆ ಹಾಕಲ್ಲ. ರುಬ್ಬೋದಕ್ಕೆ ನೀವು ಕರ್ಬೇವಿನ ಸೊಪ್ಪು ಹಾಕ್ತು ಅಂದರೆ ಒಂದು ಮೆಣ್ಸಿಕಾಯಿ, ಇದು ಪಾರಮ್ ಕರ್ಬೇವಿನ ಸೊಪ್ಪು ಮಸ್ ಮಸಾಲೆನೆಲ್ಲ ಹಾಳು ಮಾಡಿಬಿಡುತ್ತೆ, ಸ್ಮೆಲ್ಲೇ ಬೇರೆ ಬಂದುಬಿಡುತ್ತೆ. ಇವಾಗ ಇದಕ್ಕೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಫ್ರೈ ಆಗಬೇಕು, ಸಣ್ಣಕ್ಕಾದರೂ ಸರಿ ಉದ್ದಕ್ಕಾದರೂ ಸರಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಹೆಚ್ಚಿಟ್ಕೊಳ್ಳಿ. ಈ ಸ್ವಲ್ಪ ಒಂದು ಕಾಲು ಭಾಗ ಬೆಂದಮೇಲೆ ಟೊಮೊಟೊ ಹಾಕ್ಕೋಬೇಕು. ಒಂದೇ ಒಂದು ಟೊಮೊಟೊ ಹಾಕ್ಕೊಳ್ಳಿ, ಹುಣ್ಸೆಹಣ್ಣು ಅವಶ್ಯಕತೆ ಇಲ್ಲ. ಹುಣ್ಸೆಹಣ್ಣು ಏನಿದ್ರೂ ಬೆಂಡೆಕಾಯಿ ಗೊಜ್ಜಿಗೆ ಹಾಕ್ತೀವಿ ನಾವು, ಇದಕ್ಕೆಲ್ಲ ಟೊಮೊಟೊನೇ ಹಾಕೋದು. ನೋಡಿ, ಒಂದೇ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಅದು ಬೇಯಬೇಕು ಫ್ರೆಂಡ್ಸ್, ಬೇಯಲಿ ಚೆನ್ನಾಗಿ. ಅದು ಬೇಯಬೇಕು ಅಂತಂದರೆ ನಾವು ಒಂದು ಕಾಲು ಟೇಬಲ್ ಸ್ಪೂನ್ನಷ್ಟು ಬೇಗ ಆಗಬೇಕು ಅಂದರೆ ಏನು ಹಾಕ್ಬೇಕು ಹೇಳಿ? ಉಪ್ಪು ಹಾಕಬೇಕು, ಪುಡಿ ಉಪ್ಪು. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಆವಾಗ ಈರುಳ್ಳಿ ಮತ್ತು ಟೊಮೊಟೊ ಎರಡೂ ಬೆಂದೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಂತ. ಬೇಗ ಬೆಂದೋಗುತ್ತೆ, ಒಂದು ಒಂದು ನಿಮಿಷ ಸಾಕು ನೋಡಿ ಬೆಂದೋಗುತ್ತೆ. ಇದಕ್ಕಿವಾಗ ನಾವು ಬೇಯಿಸಿ ಇಟ್ಕೊಂಡಿದ್ವಲ್ಲ ಸಾಂಬಾರದು ತೊಗ ಇದು ತರಕಾರಿದು, ಅದನ್ನು ಹಾಕೋತಾ ಇದ್ದೀನಿ ನಾನು, ಸರಿನಾ? ನೋಡಿ ಅದರಲ್ಲಿ ಇನ್ನೊಂದು ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡೆ. ಆಮೇಲೆ ಸ್ನೇಹಿತರೆ, ನಾನು ಇಡ್ಲಿ ಮತ್ತು ಚಪಾತಿಗೆ ಎರಡು ಸೇರಿಸಿ ಮಾಡಿರೋದ್ರಿಂದ ಸ್ವಲ್ಪ ತೆಳುಗೆ ಮಾಡ್ಕೋತೀನಿ, ಅತಿ ಗಟ್ಟಿಗೆ ಮಾಡಲ್ಲ ನಾನು. ಏಕೆಂದರೆ ಇಡ್ಲಿಗೆ ಸ್ವಲ್ಪ ತೆಳುವಾಗಿರಬೇಕು ಹಾಗೆ, ಏಕೆಂದರೆ ಈಸಿ ಕೆಲಸ ಅಲ್ವಾ ಇದು. ಬಿಸಿ ಮಾಡಿ ಇಟ್ಕೊಂಡ್ರೆ ಮಾರ್ನಿಂಗ್ ಇಡ್ಲಿಗೂ ಆಗುತ್ತೆ. ಸೊ ಹಾಗಾಗಿ ಟು ಇನ್ ಒನ್ ಅಂತ ಮಾಡಿದೆ. ಅಂದರೆ ನಮ್ಮ ಮನೇಲಿ ನಾವು ಇರೋದಿಬ್ಬರೇ, ಹಾಗಾಗಿ ನೋಡಿ ಇವಾಗ ಅದು ಕುದೀತಾ ಇರಬೇಕಾದ್ರೆ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಫಸ್ಟು ಸಾಂಬಾರು ಪೌಡ್ರ್ ಹಾಕೋ ಹಾಗಿಲ್ಲ, ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ಬೆಂದಿರೋ ತರಕಾರಿ ಹಾಕಬೇಕು. ಬೆಂದಿರೋ ತರಕಾರಿಗೆ ಹಸಿ ಮಸಾಲ ಏನು ರುಬ್ಕೊಂಡಿದ್ವಿ ಅದನ್ನು ಹಾಕಬೇಕು. ಆಮೇಲೆ ಇದಕ್ಕೆ ಸಾಂಬಾರು ಪೌಡ್ರು, ಮನೇಲಿ ಏನು ಬೇಳೆ ಸಾಂಬಾರು ಪೌಡ್ರಿದೆ ಅದಕ್ಕೆ ಇದನ್ನು ಹಾಕಿ ನಾನು ಎರಡು ಟೇಬಲ್ ಸ್ಪೂನಷ್ಟು ಬೇಳೆ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ ಇದಕ್ಕೆ. ಯಾವುದೇ ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿಕಾಯಿ ಪೇಸ್ಟು ಏನೂ ಹಾಕಲ್ಲ. ನಮ್ಮಮ್ಮ ಹಿಂಗೆ ಮಾಡೋದು. ನಮ್ಮಮ್ಮ ಸುನಂದಮ್ಮ ಅಂತ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅವರಿಂದನೇ ಈ ಥರ ಅಡುಗೆಗಳೆಲ್ಲ ಕಲ್ತಿರೋದು. ಆಮೇಲೆ ಇನ್ನೊಂದು ನಮ್ಮ ಅತ್ತೆ, ನಮ್ಮ ಹಸ್ಬೆಂಡ್ ಅವ್ರ ತಾಯಿಯಿಂದ. ಸೊ ನನ್ನ ಮದುವೆ ಆದಾಗ ಅಡುಗೆ ಗೊತ್ತಿರಲಿಲ್ಲ, ಅವರು ನನಗೆ ಕಲಿಸಿದ್ರು. ಆಮೇಲೆ ನಮ್ಮಮ್ಮ, ಫಸ್ಟು ನಮ್ಮಮ್ಮ ಕಲಿಸಿಲ್ಲ, ಸೊ ನೋಡಿ, ಇವಾಗ ಇದು ಕುದೀತಾ ಇದೆ. ಇದು ಕುದಿಬೇಕು ಚೆನ್ನಾಗಿ. ಇದು ಕುದ್ದು ಮೇಲ್ಗಡೆ ಇರೋ ನೊರೆ ಎಲ್ಲ ಹೋದ್ರೇ ಚೆನ್ನಾಗಾಗೋದು. ಫ್ರೆಂಡ್ಸ್, ನೀವು ಎಣ್ಣೆಲಿ ಬಿ ತರಕಾರಿ ಬೇಯಿಸ್ಕೊಂಡು ಕೂಗಿಸಿ ಅದೆಲ್ಲ ಮಾಡೋದಕ್ಕಿಂತ ಎಣ್ಣೆಲೇ ತರಕಾರಿ ಬೇಯಿಸಿ ಫ್ರೈ ಮಾಡಿಬಿಟ್ಟು ಅದಕ್ಕೇ ಮಸಾಲೆ ಹಾಕ್ಬೋದಲ್ವ ಅನ್ಬೋದು. ಅದಕ್ಕೆ ಎಣ್ಣೆ ಜಾಸ್ತಿ ಹಿಡೀತಲ್ವ, ಎಣ್ಣೆ ಜಾಸ್ತಿ ತಿನ್ನಬೇಡಿ, ಹಾರ್ಟ್ಗೂ ಪ್ರಾಬ್ಲಮ್ಮು, ಬಾಡಿಗೂ ಪ್ರಾಬ್ಲಮ್ಮು. ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಈ ಥರ ಮಾಡ್ಕೊಂಡು ತಿನ್ನಿ, ಎಣ್ಣೆ ಕಡಿಮೆ ಹಿಡಿಯುತ್ತೆ. ಸೊ ಯಾವುದೇ ರೀತಿ ಆಮೇಲೆ ಹಸಿ ಮಸಾಲಾನೂ ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ. ನೋಡಿ, ವೈಟು ಬಿಳಿ ನೊರೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ. ದಯವಿಟ್ಟು ಆರೋಗ್ಯವಾಗಿ ಎಷ್ಟು ಸಿಂಪಲಾಗುತ್ತೆ, ಎಷ್ಟಿಂದ ಎಣ್ಣೆಯಿಂದ ಎಷ್ಟೊಂದು ಅವಾಯ್ಡ್ ಆಗ್ತೀವೋ ಅಷ್ಟು ದೂರದಿಂದ ಎಣ್ಣೆಯಿಂದ ದೂರ ಇರೋಣ ನಾವು. ನೋಡಿ, ಇವಾಗ ನೊರೆ ಎಲ್ಲ ಕಮ್ಮಿ ಆಗ್ತಾ ಬಂತು, ತುಂಬ ಚೆನ್ನಾಗಿ ಬಂತು. ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಬೆಲ್ಲ ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ, ನಾನು ಎಷ್ಟು ಹಾಕಿದ್ನೋ ಅಷ್ಟೇ ಹಾಕಿ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನಮ್ಮ ಊರಲ್ಲಿ ಹೆಂಗೆ ಗೊತ್ತಾ, ನಮ್ಮ ಮಾವನ ಹೆಂಡ್ತಿ ಬೆಂಡೆಕಾಯಿ ಗೊಜ್ಜಿಗೆ ಒಂದಚ್ಚು ಬೆಲ್ಲ ಹಾಕೋದು. ಅಷ್ಟು ಸ್ವೀಟ್ ತಿಂತಾರೆ ಬೆಂಡೆಕಾಯಿ ಗೊಜ್ಜನ್ನ ಅವರು. ಅಷ್ಟೊಂದು ಸ್ವೀಟ್ ತಿನ್ನೋಕ್ಕಾಗುತ್ತಾ? ಸಾಕು ಅಲ್ಲ, ಇಷ್ಟೇ ಸಿಂಪಲ್ಲಾಗಿ ಎಷ್ಟು ಸೂಪರಾಗುತ್ತೆ ಗೊತ್ತಾ ನೀವು ಈ ಥರ ಮಾಡಿದ್ರೆ. ನೋಡಿ, ಇವಾಗ ಚಪಾತಿ ಜೊತೆ ತರಕಾರಿ ಗೊಜ್ಜು, ಎಷ್ಟು ಗೊಜ್ಜಲ್ಲ ಸಾಕು, ಎಷ್ಟು ಚೆನ್ನಾಗಾಯಿತು ನೋಡಿ ಫ್ರೆಂಡ್ಸ್. ನಾನು ಸಿಂಪಲ್ ಸಿಂಪಲ್ಲಾಗಿ ಹಳ್ಳಿ ಸ್ಟೈಲಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಆರೋಗ್ಯವಾಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. Thank you so much.